ನೋಡಿ ಎಷ್ಟು ಚಂದದ ಮಳೆ ಬರ್ತಾ ಉಂಟು, ಲೈಟಾಗಿ ಮಳೆ ಬರ್ತದೆ ತೋಟದಲ್ಲೇ ನೋಡಿ, ತೋಟ ಆಚೆ. ಮತ್ತೆ ಹಿಂದೆ ನಿಮ್ಗೆ ಎರಡು ಕಟ್ಟು ಕಾಣ್ತಾ ಉಂಟಲ್ಲ, ಕಟ್ಟು ಕಟ್ಟಿದ್ದು ಅದು ಅಪ್ಪ ನೋಡಿ ಬಾಳೆಕಾಯಿಗೆ ಕಟ್ಟಿದ್ದು. ಎಂತಾದ್ರೂ ಬಂದು ರಾತ್ರಿ ಎಂತಾದ್ರೂ ಬಂದು ತಿಂತದೆ ಅಂತ ಹೇಳಿ ಅಪ್ಪನ ವಹಿವಾಟಿದೆಲ್ಲ ಕಟ್ಟಿದೆಲ್ಲ. ಈ ಮಳೆ ಎಷ್ಟು ಚಂದ ನೋಡಿ. ಈ ಮಳೆ ಎಲ್ಲ ಬರುವಾಗ ತೋಟ ಗದ್ದೆ ಅದೆಲ್ಲ ನೋಡ್ಲಿಕ್ಕೆ ಭಾರಿ ಚಂದ. ಅದೊಂದು ಗದ್ದೆ ಅಂತೂ ಹೇಳುದೇ ಬೇಡ, ಎಷ್ಟು ಚಂದ ಅಲ್ಲ ಮಳೆ ಬರುವಾಗ ನೋಡ್ಲಿಕ್ಕೆ, ನನಗೆ ತುಂಬಾ ಇಷ್ಟ. ಹಾಗೆ ನಾನು ಇಲ್ಲಿ ಹೆಚ್ಚಾಗಿ ನಾನು ಇಲ್ಲೇ ಕೂತ್ಕೊಳ್ಳೋದು, ಯಾಕೆ ಗೊತ್ತುಂಟಾ? ಇಲ್ಲಿ ನೋಡಿ, ಇಲ್ಲಿ ಫುಲ್ ತೋಟ. ಮತ್ತೆ ಇದು ಪ್ಲಾಸ್ಟಿಕ್ ತೆಗೆದ್ರೆ ಫುಲ್ ತೋಟ ಕಾಣ್ತದೆ. ಇದು ಎರಡೆಲ್ಲ ತೆಗೆದ್ರೆ ಇದು ಮಳೆ ಬರ್ತದೆ ಅಂತೇಳಿ ಅಪ್ಪ ಕಟ್ಟಿದ್ದು, ಇಲ್ಲದಿದ್ರೆ ಅದು ಫುಲ್ ಇಲ್ಲಿ ತೋಟ ಕಾಣ್ತದೆ. ಇವತ್ತುಂಟಲ್ಲ ನಮ್ಗೆ ಇದು ಸಿಟಿಗೆ ಹೋಗ್ಲಿಕ್ಕಿತ್ತು, ಅಲ್ಲಿ ರಿಲಯನ್ಸ್ ಮಾರ್ಟ್ ಅಂತ ಉಂಟು. ಅಂದ್ರೆ ನಾವು ಇದಕ್ಕಿಂತ ಮುಂಚೆ ವಿಡಿಯೋ ಎಲ್ಲ ಮಾಡಿದ್ದೇವೆ. ಹಾಗೆ ಅಲ್ಲಿ ಇದು ದರ್ಬೆ, ಪುತ್ತೂರಿಂದ ದರ್ಬೆ ಬರುವಾಗ ದರ್ಬೆ ಸರ್ಕಲ್ನ ಸ್ವಲ್ಪ ಎದುರು ಒಂದು ಪೆಟ್ರೋಲ್ ಪಂಪ್ ಸಿಗ್ತದೆ, ಅದ್ರ ಆಪೋಸಿಟ್ ಅಲ್ಲೇ ರಿಲಯನ್ಸ್ ಮಾರ್ಟ್ ಇರುದು. ಅಲ್ಲಿ ಆಫರ್ ಎಲ್ಲ ತುಂಬಾ ನಡೀತಾ ಉಂಟಂತೆ. ಹಾಗೆ ಗಣೇಶ ಚತುರ್ಥಿಯ ಹಬ್ಬದ ಪ್ರಯುಕ್ತ ಹಾಗೆ ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು. ಈಗ ಬೆಳಿಗ್ಗೆ ಬೆಳಿಗ್ಗೆ ಮಳೆ ಬರ್ತಾ ಉಂಟು, ಸ್ವಲ್ಪ ಮಳೆ ಸ್ವಲ್ಪ ಬಿಡ್ಲಿ, ಮತ್ತೆಲ್ಲ ನಾವು ನೀವೆಲ್ಲ ಹೋಗಿ ಬರುವ, ನೋಡುವ ಹೇಗೆಲ್ಲ ಉಂಟು ಆಫರ್ಸ್, ಯಾವುದಕ್ಕೆಲ್ಲ ಆಫರ್ಸ್ ಉಂಟು ಅಂತ ನೋಡಿ ಬರ್ಬೇಕು ಇವತ್ತು. ಈ ಬಾಳೆಕಾಯಿಗೆ ಕಟ್ಟಿದ್ದು ನೋಡಿ, ಇದು ಇಲ್ಲಿ ಹೀಗೆ ಕಟ್ಟಿದ್ದಾರೆ. ಇದು ಚಿಕ್ಕ ಗೊನೆ ಗೊನೆ, ಅದು ಇಲ್ಲಿ ನೋಡಿ ಇದೊಂದು ದೊಡ್ಡ ಗೊನೆ. ನೋಡು, ಹಣ್ಣಾಗುವಾಗ ನಿಮಗೆ ತೋರಿಸ್ತೇವೆ. ಮಳೆ ಭಯಂಕರ, ಈಗ ಮಳೆ ಜೋರು ಬಂದು ಬಿಟ್ಟಿತ್ತು, ಈಗ ವಾಪಸ್ ಬರ್ತದೆ. ಅಷ್ಟು ಆಚೆ ದೊಡ್ಡ ಮೋಡ ಹಾಕಿದೆ. ಮತ್ತೆ ನೋಡಿ, ಇದು ಬಾಳೆ ಗಿಡ ಇತ್ತಲ್ಲ, ಅದನ್ನು ಕಟ್ ಮಾಡಿದ್ದಾರೆ. ಅಂದ್ರೆ ಅದು ಮಳೆಗೆ ಆಚೆ ಈಚೆ ಇದಾಗ್ತಿತ್ತು, ಬೆಂಡಾಗಿತ್ತು, ಅದಕ್ಕೆ ಅಪ್ಪ ಕಟ್ ಮಾಡಿದ್ದಾರೆ. ಅದು ಕಟ್ ಮಾಡಿದ್ದಾರೆ, ಅದಿನ್ನು ವಾಪಸ್ ಚಿಗುರು ಬರ್ತದೆ. ಈಗ ನೋಡಿ ಅಲ್ಲೆಲ್ಲ ಮಣ್ಣೆಲ್ಲ ಹಾಕಿ ಮಾಡಿದ್ದಾರೆ. ನಾವು ತೋಟಕ್ಕೆ ದಾರಿ, ನಾವು ತೋಟದಿಂದ ಹೋಗುವ ಅಲ್ಲ, ನಾವು ತೋಟದಿಂದ ಹೋಗುವ ದಾರಿ ಇದು. ಇಲ್ಲಿ ಆಗಿ ಇಲ್ಲಿ ಹೋಗಿ ಹೋಗಿ ಆಚೆಯಿಂದ ಹೋಗಿ ಆಚೆ ಕೆಳಗೆ ಹೋಗಿ ಅಲ್ಲಿ ಅಲ್ಲಿ ಕೆಳಗಿನ ತೋಟಕ್ಕೆ ಹೋಗ್ಬೇಕು, ಆಚೆ ಆಚೆ ತೋಟಕ್ಕೆ. ಹೊರಡುವ ಅಲ್ಲ, ಇನ್ನು ಮಳೆ ಬರುವಾಗ ಒಂದು ಹೊರಡ್ಲಿಕ್ಕೆ ಇಷ್ಟವೇ ಆಗುದಿಲ್ಲ, ಇಲ್ಲೇ ಕೂತ್ಕೊಂಡಿರುವ ಆಗ್ತದೆ. ಹಾಗೆ ಹೊರಡುವ ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಹೊರಡಿದ್ದೇವೆ. ಮಳೆ ಒಂದು ಭಯಂಕರ ಬರ್ತಾ ಉಂಟು ಬೆಳಿಗ್ಗೆ ಬೆಳಿಗ್ಗೆನೆ.
ಇಲ್ಲಿ ಮಳೆ ಸರಿ ಮಳೆ, ಅಲ್ಲಿ ಆಫರ್ನ ಸರಿ ಮಳೆ.
ಹಾಗೆ ಅಲ್ಲಿ ಆಫರ್ನ ಸುಳಿ ಮಳೆ, ಹಾಗೆ ಇಲ್ಲಿ ಮಳೆಯೇ ಮಳೆ ನೋಡಿ, ಭಯಂಕರ ಬೆಳಿಗ್ಗೆ ಬೆಳಿಗ್ಗೆನೆ ಮಳೆ. ನೋಡುವ, ಹೋಗ್ಬೇಕು ಈಗ ಸ್ವಲ್ಪ ಹೊತ್ತಲ್ಲಿ ಹೊರಡುದು. ರಿಲಯನ್ಸ್ಗೆ ಬಂದಿದ್ದೇನೆ, ನಿಮಗೆ ತೋರಿಸ್ತೇನೆ. ಡ್ರೆಸ್ ಉಂಟಲ್ಲ, ತುಂಬಾ ಕಡಿಮೆಗೆ ಉಂಟು ಇಲ್ಲಿ. ಸ್ಟಾರ್ಟಿಂಗ್ ಪ್ರೈಸ್ ಕುರ್ತಾಕ್ಕೆ 299, 299ಕ್ಕೆ ಉಂಟು ಇಲ್ಲಿ. ಹಾಗೆ ಎಷ್ಟೆಷ್ಟು ಪ್ರೈಸ್ ಉಂಟು ಅದನ್ನೆಲ್ಲ ನಿಮಗೆ ತೋರಿಸ್ತೇನೆ ಈಗ. ನೋಡಿ, ಇದು 299ಕ್ಕೆ ಅಂತೆ ಕುರ್ತಿ, ಚಂದ ಉಂಟು ಕುರ್ತೀಸ್ ಎಲ್ಲ ನೋಡಿ ಈ ರೀತಿ. ಹಾಗೆ ಅಲ್ಲಿ ಇದು ಹುಡುಗರದು ಶರ್ಟ್ಸ್ ಎಲ್ಲ ಇರ್ತದಲ್ಲ, ಟೀ ಶರ್ಟ್ ಇನ್ನು 399ಕ್ಕೆ, ಹಾಗೆ 299ಕ್ಕೆ ಎಲ್ಲ ನೋಡಿ ಇಲ್ಲಿ ಹಾಗೆ ಉಂಟು. ಮತ್ತೆ ಕುರ್ತೀಸ್ ಕೂಡ ಹಾಗೆ ತುಂಬ ಚಂದ ಉಂಟು ಇಲ್ಲಿ ಎಲ್ಲ. ಇಲ್ಲಿ ನೋಡಿ, ಜಾರ್ಜೆಟ್ ಕುರ್ತೀಸ್ ಬೇಕಿದ್ರೆ ತಕೊಳ್ಬೋದು ನೋಡಿ ಇಲ್ಲಿ. ಇದಕ್ಕೆ 499, ಆದರೆ ಸ್ಟಾರ್ಟಿಂಗ್ ಪ್ರೈಸ್ ಉಂಟಲ್ಲ ನೋಡಿ, 299ಕ್ಕೆ ಇಲ್ಲಿ. ನೋಡಿ, ಟೀ ಶರ್ಟ್ 299ಕ್ಕೆ ಈ ರೀತಿ. ಹಾಗೆ ಇದು ಕಾಟನ್. 2499 ಇದು ಪರ್ಚೇಸ್ ಮಾಡಿದರೆ ಈ ಪ್ರೈಸ್ನ ಬ್ಯಾಗ್ ಇಷ್ಟಕ್ಕೆ ಸಿಗ್ತದೆ. ಅಲ್ಲಿ ಉಂಟು, ಅಲ್ಲಿ ನಿಮಗೆ ಬ್ಯಾಗ್ ತೋರಿಸ್ತೇನೆ ಮತ್ತೆ ಹೇಗೆ ಎಲ್ಲಿ ಉಂಟು ಅಂತೇಳಿ ಅಲ್ಲಿ ಇಟ್ಟಿದ್ದಾರೆ. ಎಷ್ಟು ಇದಕ್ಕೆ? 299.
ಹಾ, ಇದು ನೋಡಿ, ಚಿಕ್ಕದು ದೊಡ್ಡದು ಎಲ್ಲ ಉಂಟು. ಇದು ಚಂದ ಉಂಟಲ್ಲ.
ಬೇರೆ ಬೇರೆ, ಬೇರೆ ಬೇರೆ ಸೈಜಲ್ಲಿ. ಡಾಕ್ಟರ್ಸ್ ಇಲ್ಲಿ ಬನ್ನಿ ಅಂತೆ. ಇಲ್ಲಿ ನೋಡಿ, ಬೇರೆ ಬೇರೆ ಡಿಸೈನ್ ಅಲ್ಲಿ ಸೈಜ್ ಅಲ್ಲಿ ಸಹ ಉಂಟು ನೋಡಿ.
ಹಾ, ಬೇರೆ ಬೇರೆ ಸೈಜಲ್ಲಿ ಉಂಟಲ್ಲ.
299 ಇದಕ್ಕೆ ಕೂಡ. ನೋಡಿ, ಫಾರ್ಮಲ್ಸ್ ಅಂದ್ರೆ ಆಫೀಸ್ ವೇರ್ಸ್ ಎಲ್ಲ ಇರ್ತದಲ್ಲ ನೋಡಿ, 199 ಇದಕ್ಕೆ. ನೋಡಿ, ಈಗ ಹಬ್ಬಗಳೆಲ್ಲ ಬರ್ತಾ ಉಂಟು, ಹಾಗೆ ಯಾರಿಗಾದ್ರೂ ಹಬ್ಬಗಳಿಗೆ ಡ್ರೆಸ್ ಬೇಕಿದ್ರೆ ನೋಡಿ, ಬಾಯ್ಸ್ ಇದು ಈ ರೀತಿ 399, 399 ನೋಡಿ ಈ ರೀತಿ.
ಅಲ್ಲಿ ಕೂಡ ಉಂಟು ಕಲರ್.
ಹ್ಮ್ ಹ್ಮ್ 35,900ಗೆ 13,999. ಹಾಗೆ ಇಲ್ಲಿ ಬನ್ನಿ, 20,999ಕ್ಕೆ 7,988. ಇದು ಟಿವಿ ಇಂಡಕ್ಷನ್ ಪ್ರೆಸ್ಟೀಜ್ ಇದು 3,095 ರೂಪಾಯಿ ಇದು 1,649ಕ್ಕೆ.
ಇಂಥ ಡಬ್ಬ ಉಂಟಲ್ಲ ನೋಡಿ, 820 ರೂಪಾಯಿದು 249 ರೂಪಾಯಿಗೆ.
ಇದಕ್ಕೆ 199.
ಹಿಂಗೆ ಇಂಥ ಬಾಟಲ್ ಸೆಟ್ ಇದು. 398ಕ್ಕೆ 199 ಸಿಗ್ತದೆ.
ಇಷ್ಟು ಸೇವ್ ಆಯ್ತು.
ಹಾಂ,
ಕಂಟೈನರ್ಸ್ ಎಲ್ಲ ಈ ರೀತಿದ್ದಕ್ಕೆಲ್ಲ 199, 499 ಅದಕ್ಕೆ 199, 300 ರೂಪಾಯಿ ಉಳಿಯಿತು. ಅದೇ ರೀತಿ ಬೇರೆ ಬೇರೆ ರೀತಿಯದೆಲ್ಲ ಉಂಟು ನೋಡಿ.
ಇಂಥೆಲ್ಲ ಡಬ್ಬ, ಇಂಥೆಲ್ಲ ಉಂಟು ಸೆಟ್ ಇದು.
ಡಬ್ಬ ಸೆಟ್, ಕಿಚನಿಗೆ ಬೇಕಾದಂತ ಸೆಟ್ ಕಡಿಮೆ ಕಡಿಮೆಗೆ ಉಂಟು, ತುಂಬಾ ಕಡಿಮೆಗೆ ಆಫರ್ಸ್ ಎಲ್ಲ ಉಂಟು ನೋಡಿ. ನೋಡಿ ಬಾಳೆ ಗಿಡ, ಬನಾನಾ ಪ್ಲಾಂಟ್ 10 ರುಪೀಸ್, 10 ರುಪೀಸ್ ಒಂದಕ್ಕೆ ನೋಡಿ ಇಲ್ಲಿ ನೋಡಿ.
ಇದು ಸೇಲಿಗೆ ಒಂದಕ್ಕೆ 10 ರುಪೀಸ್. ಗಣೇಶ ಚತುರ್ಥಿ ಅದಕ್ಕೆ
ಹ್ಮ್
12 ರೂಪಾಯಿ.
ಯಾವುದಕ್ಕೆ? ಬಸಳೆಗ ಕಟ್ಟಿಗೆ 12 ರೂಪಾಯಿ ನೋಡಿ.
ಬಸಳೆ ಕಟ್ಟಿಗೆ 12 ರೂಪಾಯಿ ಕಟ್ಟಿಗೆ.
ನೀವೆಂತ ತಗೊಂಡ್ರಿ? ಬಸಳೆಯ?
ಎಲ್ಲ ಇಲ್ಲಿ ಉಂಟು ನೋಡಿ, ಎಲ್ಲ ತಕೊಂಡು ಹೋಗ್ತಾ ಇದ್ದಾರೆ.
ಎಷ್ಟು ಇದಕ್ಕೆ? 100 ಗ್ರಾಮಿಗೆ 17, 9, 18 ರೂಪಾಯಿ ಹತ್ರ.
17 9 17 ಸೇವಂತಿಗೆ ಇದು ಗೊಂಡೆ ಹೂವು ಚಂದ ಉಂಟು, ಚೆಂಡು ಹೂವು,
ಹಾ ಹಾ, ಇದು ಸೇವಂತಿಗೆ.
ಚೆಂಡು ಹೂವು ಅಂತ ಎಷ್ಟು ದೊಡ್ಡದುಂಟು ನೋಡಿ, ಭಯಂಕರ ದೊಡ್ಡ ದೊಡ್ಡದು.
ಚೆಂಡು ಹೂವು 100 ಗ್ರಾಮಿಗೆ 4 ಚೆಂಡು ಹೂ. ಸ್ವೀಟ್ಸಿಗೆಲ್ಲ ಒಂದಕ್ಕೆ ಒಂದು ಫ್ರೀ, ಬೇಕಿದ್ದವರು ಇಲ್ಲಿ ಬಂದು ತಗೊಳ್ಬೋದು.
ಒಂದು ಬಾಕ್ಸ್ ತಗೊಂಡ್ರೆ ಮತ್ತೊಂದು ಫ್ರೀ.
ಹಾ, ಇಲ್ಲಿ ನೋಡಿ ಹಾಕಿದಾರಲ್ಲ, buy one get one free ಅಂತ ಹೇಳಿ ಈಚೆ. ಹಾಗೆ ಯಾರಿಗಾದ್ರೂ ಹಬ್ಬದ ಪ್ರಯುಕ್ತ ಸ್ವೀಟ್ಸ್ ಅನ್ನು ಒಂದಕ್ಕೆ ಒಂದು ಫ್ರೀ ಕೊಟ್ಟಿದ್ದಾರೆ. ಹಾಗೆ ನಮ್ಮದು ಪರ್ಚೇಸ್ ಎಲ್ಲ ಆಯ್ತು. ಬೆಳಿಗ್ಗೆ ಬಂದಿದ್ದೇವೆ, ಮಧ್ಯಾಹ್ನ ತನಕ ಆಗಿ ಆಗಿ ಏಳುವಷ್ಟು ಅಷ್ಟೊತ್ತಾದ್ರೂ ಪರ್ಚೇಸ್ ಎಂತ ಮಾಡ್ಲಿಲ್ಲ ನೋಡಿ. ಅಷ್ಟು ಹೇಳುವಷ್ಟು ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಆಗುವಷ್ಟು ಪರ್ಚೇಸ್ ಎಂತ ಮಾಡ್ಲಿಲ್ಲ.
ಸ್ವಲ್ಪ
ಹಾಗೆ ಸ್ವಲ್ಪ ಮಾಡಿದ್ದೇವೆ.
ಸ್ವಲ್ಪ ಮಾಡಿದೆ.
ಸ್ವಲ್ಪ ಫುಲ್ ಸುತ್ತಿದ್ದು ಇವತ್ತು, ಫುಲ್ ಅಲ್ಲಿ ಸುತ್ತಿ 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 ಸ್ವಲ್ಪ ಪರ್ಚೇಸ್ ಆಯ್ತು. ನಿಮಗೆ ಮನೆಗೆ ಹೋಗಿ ನಾನು ತೋರಿಸ್ತೇನೆ ಎಂತೆಲ್ಲ ತಗೊಂಡಿದ್ದೇವೆ ಅಂತ. ಹೋಗಿ ಬಂದದಷ್ಟು ರಿಲಯನ್ಸ್ಗೆ ಎಂತ ಆಫರ್ ಗೊತ್ತುಂಟು, ಕಡಿಮೆ ಕಡಿಮೆ ಸಿಗ್ತದೆ. ಕೆಲವೊಂದು ದಿನ ಬೆಳಗ್ಗೆ ದಿನಸಿ ವಸ್ತುಗಳೆಲ್ಲ ತುಂಬಾ ಕಡಿಮೆಗೆ ಉಂಟು. ನಾವೊಂದು ಕೆಲವೊಂದು ಡ್ರೆಸ್ ತಂದಿದ್ದೇವೆ, ತೋರಿಸ್ತೇನೆ ನೋಡಿ ಇಲ್ಲಿ. ಇದೆಂತ ಗೊತ್ತುಂಟಾ, ಇದಕ್ಕೆ 299 ಈ ಟೀ ಶರ್ಟಿಗೆ. ಎಷ್ಟು ದಪ್ಪ ಉಂಟು ಅಂದ್ರೆ ಸ್ವಲ್ಪ ತಿಕ್ಕಾಗಿ ಉಂಟು, ಖಾಲಿ ತೆಳು ಇಲ್ಲ. ನಾನು ಆನ್ಲೈನ್ ಇಂದ ಕೆಲವೊಂದು ತರಿಸಿದ್ದೆ ಅವತ್ತು 299ಕ್ಕೆಲ್ಲ. ಎಷ್ಟು ತೆಳು, ಇದೆಷ್ಟು ದಪ್ಪ ಗೊತ್ತುಂಟು, ಖಾಲಿ 299. ಬೇರೆ ಬೇರೆ ಸೈಜಲ್ಲಿ ಉಂಟು, ಸೇಮ್ ಪ್ರೈಸ್ ಎಲ್ಲದಕ್ಕೂ. ಇದು ಮತ್ತೆ ಇದು ಸೇಮ್, ಕಲರ್ ಚೇಂಜ್ ತಗೊಂಡದ್ದು. ಇದು ಮತ್ತೆ ಇದು ಇದು ಸೇಮ್, ಕಲರ್ ಚೇಂಜ್. ಒಳ್ಳೆದುಂಟು, ತಿಕ್ಕಾಗಿ ಉಂಟು. ನಿಮ್ಗೆ ಬೇಕಿದ್ರೆ ಅಲ್ಲಿಗೆ ಹೋಗಿ ಪರ್ಚೇಸ್ ಮಾಡ್ಬೋದು. ಹಾಗೆ ಇದು ಅಮ್ಮನಿಗೆ ಒಂದು ಟಾಪ್, ಕುರ್ತಾ ಟಾಪ್ ಅವರು ಸೆಲೆಕ್ಟ್ ಮಾಡಿದ್ದು. ಇದಕ್ಕೆ ನಿಜವಾಗಿ 599, 499, 100 ರೂಪಾಯಿ ಕಡಿಮೆ ಇದಕ್ಕೆ. ಜಾರ್ಜೆಟ್ ಇದು. ನಿಮ್ಗೆ ಯಾರಿಗಾದ್ರೂ ಹೋಗ್ಲಿಕ್ಕಿದ್ರೆ ಹೋಗಿ. ರಿಲಯನ್ಸ್ ದರ್ಬೆ, ರಿಲಯನ್ಸ್ ಸ್ಮಾರ್ಟ್ ಅಂತ ಉಂಟಲ್ಲ, ಪೆಟ್ರೋಲ್ ಪಂಪ್ ಉಂಟು ದರ್ಬೆ ಸರ್ಕಲ್ ಹತ್ರ, ಅದ್ರ ಅಪೋಸಿಟ್ ಅಲ್ಲೇ ಇರುದು. ಅಲ್ಲಿಗೆ ಹೋಗಿರೋರು ಹೋಗ್ಬೋದು.
6
ಸೆಪ್ಟೆಂಬರ್ 6 ಇವತ್ತು, 7, 8, 9, 10, 11 ಸೋಮವಾರ ತನಕ ಇರಬೇಕು.
2 3 ದಿನ ಉಂಟು.
ಯಾರಿಗಾದ್ರೂ ಹೋಗ್ಲಿಕ್ಕಿದ್ರೆ ಹೋಗಿ, ತುಂಬಾ ಕಡಿಮೆಗೆಲ್ಲ ಉಂಟು. ಬೇರೆ ಬೇರೆ ಪರ್ಚೇಸ್ ಎಲ್ಲ ಮಾಡ್ಬೋದು. ಈಗ ಹೇಗೂ ಹಬ್ಬ ಬಂತಲ್ಲ, ಗಣೇಶೋತ್ಸವದ ಪ್ರಯುಕ್ತ ಅಲ್ಲಿ ಆಫರ್, ಮತ್ತೆ ಸಿಹಿ ತಿಂಡಿಗಳೆಲ್ಲ ಉಂಟಲ್ಲ, ಹೂವುಗಳು ಅದೆಲ್ಲಕ್ಕೆಲ್ಲ ಆಫರ್ ಎಲ್ಲ ಉಂಟು ನಿಮ್ಗೆ ಅಲ್ಲಿ. ಯಾರಿಗಾದ್ರೂ ಬೇಕಿದ್ರೆ ಹೋಗಿ ಅಲ್ಲಿ, ಒಳ್ಳೇದುಂಟು. ನನಗೆ ತುಂಬಾ ಇಷ್ಟ ಆಯ್ತು ಅಲ್ಲಿ ಶಾಪಿಂಗ್ ಎಲ್ಲ ಮಾಡಿ. ನೀವು ಕೂಡ ಅಲ್ಲಿ ಇನ್ನು ಹಬ್ಬದ ಶಾಪಿಂಗ್ ಎಲ್ಲ ಇದ್ರೆ ಅಲ್ಲಿಗೆ ಹೋಗಿ.
ವೆಜಿಟೇಬಲ್ಸ್ ಎಲ್ಲ ಕಡಿಮೆ, ವೆಜಿಟೇಬಲ್ಸ್ ಕಡಿಮೆ ಉಂಟು.
ತರಕಾರಿಗೆಲ್ಲ ಕಡಿಮೆ ಉಂಟು, ನೀವು ನೋಡಿದ್ರಲ್ಲ ಹಾಗೆ. ಹಾಗೆ ಇನ್ನೆಂತ ಇಲ್ಲ, ಇನ್ನು ಊಟ ಮಾಡೋದು ಮಧ್ಯಾಹ್ನ ಆಯ್ತು. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಇನ್ನು ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.